ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಊರಿಗೆ ಬಂದಿದ್ದೆ, ಹಾಗಾಗಿ ಊರಲ್ಲಿ ಹೂವಿನ ಗಿಡಗಳನ್ನ ತೋರಿಸ್ತೀನಿ ನಿಮಗೆ. ನಮ್ಮ ಮನೇಲಿ ಯಾವ್ಯಾವ ರೀತಿ ಹೂವು ಇದೆ ಅಂದ್ಕೊಂಡು ಹೂವು ಇಷ್ಟ ಆಗಿರೋರು ನೋಡ್ಬೋದು. ಹಾಗೆ ಶೇರ್ ಮಾಡಿ, ವಿಡಿಯೋನ ಸಪೋರ್ಟ್ ಮಾಡಿ. ನೋಡಿದ್ದು ಕ್ರೋಟನ್ನು, ಇಂಪೇಷಿಯಾ. ನೋಡಿಲಿ ಎಲ್ಲ ನೀರಿಲ್ಲದೆ ಬತ್ತೋಗ್ಬಿಟ್ಟಿದೆ. ಪರ್ಪಲ್ ಕಲರ್ ಇಂಪೇಷಿಯಾ ನೋಡಿ, ಇದು ಕೂಡ ಇದು ಪಿಂಕ್ ಕಲರ್ ಕ್ರೋಟನ್ನು. ನೋಡಿ ನೋಡಿ ಇದು ಗಿಡ ನೀರಿಲ್ಲದೆ ಪಾಪ ಎಲ್ಲ. ಇದಕ್ಕೆ ಇಂಪೇಷಿಯಾಗಳಿಗೆ ನೀರು ಜಾಸ್ತಿ ಆದ್ರೂ ಇರಲ್ಲ, ನೀರು ಕಡಿಮೆ ಆದ್ರೂ ಇರಲ್ಲ. ನೋಡಿ ಇದು ದಾಸವಾಳ ಹೂವು, ದಾಸವಾಳ ಗಿಡ. ಪ್ರತಿ ಒಂದು ಹೂವಿನ ಗಿಡನೂ ಇದೆ ನಮ್ಮ ಮನೇಲಿ. ಬಟ್ ಹೂ ನೋಡಿದು ಕನಕಾಂಬ್ರ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಬತ್ ಬತ್ ಹೋಗಿದೆ, ಬರ್ಲು ಬರ್ಲು ಥರ ಆಗಿದೆ. ನೋಡಿ ಇದು ದಾಳಿಂಬೆ ಗಿಡ. ನೋಡಿ ಅದರಲ್ಲಿ ಎರಡು ಹೂ ಬಿಟ್ಟಿದೆ. ನೋಡಿ ಇಲ್ಲಿ ಹೂ ಬಿಟ್ಟಿದೆ ಎರಡು. ನೋಡಿ ಇದು ಚೀಟೆ ಗಿಡ, ಎರಡು ಮುಳ್ಳು ಮುಳ್ಳಿರುತ್ತೆ. ನೋಡಿ ಇದೊಂಥರ ಹೂವು. ನೋಡಿ ಇದು ಬಟನ್ ರೋಸು ರೆಡ್ ಕಲರ್ದು. ಇದು ದಾಸವಾಳ, ರೆಡ್ ದಾಸವಾಳ. ಇದಂತೂ ಸಖತ್ತಿದೆ ರೆಡ್ ದಾಸವಾಳ, ತುಂಬಾ ಚೆನ್ನಾಗಿದೆ ನೋಡೋಕೆ. ದಾಸವಾಳ ಅಂತೂ ಬೇಸಿಗೆನಲ್ಲಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಆಂಜನೇಯನಿಗೆ ದಾಸವಾಳ ತುಂಬ ಇಷ್ಟ ಅಂತಲೂ ಕೂಡ ಹೇಳ್ತಾರೆ. ದಾಸವಾಳ ಗಿಡ ಮನೆ ಹತ್ರ ಇರಬೇಕು ಅಂತ ಹೇಳ್ತಾರೆ. ನೋಡಿ ಇದು ಹಾಗೆ ಕಿತ್ಳೆಹಣ್ಣು ನೋಡಿ ಎಷ್ಟಿದೆ ಅಂತ ಹೇಳ್ಕೊಂಡು. ಈ ಸಮ್ಮರಲ್ಲಿ ಕಿತ್ಳೆಹಣ್ಣು ಸೀಸನ್ ಸ್ಟಾರ್ಟ್ ಆಗ್ತಿದೆ ಇನ್ನೇನು. ಈ ಕಿತ್ಳೆಹಣ್ಣು ಒಂದು ಎರಡು ಮೂರು ಗಿಡ ಇದೆ ಅಷ್ಟೇ ನಮ್ಮ ಮನೆಯಲ್ಲಿ. ನೋಡಿ ಇದು ಸೂಜಿ ಮಲ್ಲಿಗೆ ಅಂತ ಹೇಳ್ತಾರಲ್ಲ ಅದು.
ಇದೇನು ಮಲ್ಲಿಗೆ ಹೇಳು?
ನೋಡಿ ಸೂಜಿ ಮಲ್ಲಿಗೆ ಗಿಡ ಇದು ಇವಾಗ ಹೂ ಬಿಡ್ತಾ ಇದೆ.
ಸೂಜಿ ಮಲ್ಲಿಗೆ ಗಿಡ.
ಪಾಪ ನೀರೇ ಇಲ್ಲ, ನೀರು ಹಾಕೋದಕ್ಕೆ.
ಬಿಸಿಲಿಗೆ ಎಲ್ಲ ನೀರಿಲ್ಲದೆ ಪಾಪ.
ಮಲೆನಾಡು ಅಂತ ಹೇಳೋದಕ್ಕೆ, ಬಟ್ ನೀರೇ ಇಲ್ಲ ಈ ಕಡೆ. ನಮ್ಮ ಚಿಕ್ಕಮಂಗ್ಳೂರಲ್ಲೆಲ್ಲ ನೀರಿಗೆ ತುಂಬ ಕಷ್ಟ ಆಗ್ತಿದೆ ಇತ್ತೀಚೆಗೆ. ಮಳೆ ಬರಲಿಲ್ಲ ಅಂದರೆ ಕಥೆನೇ ಇಲ್ಲ. ನೋಡಿ ಕಿತ್ಳೆಹಣ್ಣು ಎಷ್ಟು ಚೆನ್ನಾಗಿದೆ. ಅಂತೂ ನಮ್ಮಮ್ಮ ನೀರು ಬಂದು ಬಿಡ್ತಾರಲ್ವ, ಆವಾಗ ಅದರಲ್ಲಿ ಸ್ವಲ್ಪ ಎತ್ತಿಟ್ಕೊಂಡು ಹೂವಿನ ಗಿಡಗಳಿಗೆ ಹಾಕ್ತಾರೆ ವಾರಕ್ಕೊಂದು ಎರಡು ಸತಿ ಮೂರು ಸತಿನಾದ್ರೂ. ನೋಡಿ ಇದು ಮ್ಯಾಂಗೋ ಗಿಡ, ತೋತಾಪುರಿ ಗಿಡ ಇದು ಎಷ್ಟು ಚೆನ್ನಾಗಿದೆ. ಎಷ್ಟು ಗಿಡಗಳಿದಾವೆ ಗೊತ್ತಾ, ಖುಷಿ ಆಗುತ್ತೆ ನೋಡೋದಕ್ಕೆ. ನಾವು ಸಿಟಿಲಿದ್ದರು ಹಳ್ಳಿಗೆ ಬಂದಾಗ ಏನಿದೆ ಏನಿಲ್ಲ ಅನ್ನೋದಿಲ್ಲ. ಬಟ್ ಇವರೆಲ್ಲ ಇಲ್ಲೇ ಕುಯ್ಕೊಂಡು ಕುಯ್ಕೊಂಡು ಪೂಜೆ ಮಾಡೋಕ್ಕೆಲ್ಲ ಹೂವನ್ನ ಯೂಸ್ ಮಾಡ್ತಾರೆ. ನೋಡಿ ಮ್ಯಾಂಗೋ ಇದು ಹೊಸ ಫಲ, ಇದು ಈ ಸತಿ ಬಿಟ್ಟಿರೋದು. ಎಷ್ಟು ಹಿಡ್ದಿದೆ ಗೊತ್ತಾ, ತುಂಬಾ ಖುಷಿ ಅನಿಸುತ್ತೆ ನೋಡೋದಕ್ಕೆ.
ಹಾಂ, ಒಂದು ಇದು ಹೊಸ ಫಲ ಅಲ್ಲ? ಏನು ಮಾವು ಇದು? ಗಿಳಿ ಮಾವು. ಇಲ್ಲೊಂದಿದೆ ರಸ್ಪುರಿ. ನೋಡಿ, ಇಲ್ಲಿ ಎರಡಿದೆ, ಅಲ್ಲೊಂದು, ಅಲ್ಲೆರಡಿದೆ.
ನೋಡಿ ಇದು ಹೊಸ ಫಲ, ಇದು ಮ್ಯಾಂಗೋ.
ಇದೆರಡು ಹೊಸ ಮಾವು, ಹೊಸ ಫಲ ಇದು ಈ ವರ್ಷ ಬಿಟ್ಟಿರೋದು.
ಒಂದು ಮೂರೇ ಮೂರು ಹಿಡ್ದಿದೆ. ತೋತಾಪುರಿ, ರಸ್ಪುರಿ. ನೋಡಿ ಇದು ಕಸಿಮಾವು, ಇದು ಇದು ತುಂಬ ಹಿಡ್ದಿದೆ ಕಸಿಮಾವು,
ನೋಡಿ, ಇಲ್ಲಿ ತುಂಬಾನೇ ಇದೆ, ಸಖತ್ ಹಿಡ್ದಿದೆ ಇಲ್ಲಿ. ನೋಡಿ ಇಲ್ಲಿ.
ತುಂಬಾ ಇದೆ ಇದು ಕಸಿಮಾವು.
ನೋಡಿ ಎಷ್ಟೊಂದು ಹಿಡ್ದಿದೆ ಅಂತ.
ನೋಡಿ ಇಲ್ಲಿ ಎಷ್ಟು ಜಂಪಲ್ ಜಂಪಲ್ ಥರ ಹಿಡ್ದಿದೆ. ಬಟ್ ಇನ್ನೂ ಸೈಜ್ ಆಗಬೇಕಿತ್ತಿದು, ಮಳೆ ಇಲ್ಲ ನೀರಿಲ್ಲ ಅಂತ ಪದೇ ಪದೇ ಅದೇ ಹೇಳ್ತಾ ಇದ್ದೀನಿ.
ಇದು ಒಂದು ಎರಡು ತಿಂಗಳು ಹೋಗ್ಬೇಕಾ ಇದು?
ಬಟ್ ನೀರಿಲ್ದಲೇ ಸೈಜೇ ಇಲ್ಲ ಈ ಸತಿ. ಇದು ಎರಡನೇ ಫಲ ಕಸ್ಮಾವ್ದು, ಅದು ಮಾತ್ರ ಫಸ್ಟ್ ಫಲ.
ನೋಡಿ, ಸೈಜ್ ನೋಡಿ ಹೇಗಿದೆ ಅಂತ,
ನೋಡಿ ಈ ಸತಿ ಅಷ್ಟು ಸೈಜ್ ಬಂದಿಲ್ಲ.
ಚೆನ್ನಾಗಿದೆ ಸೈಜ್. ಇದು ಮಳೆ ಇಲ್ದಲೆ ಪಾಪ ಎಲ್ಲ ಚಿಕ್ಕ ಚಿಕ್ಕದಾಗಿರೋದು.
ಎಷ್ಟು ಚೆನ್ನಾಗಿ ಗೊಂಚಲ್ಗಳ ಥರ ಇದ್ದಿದ್ದು. ಉಪ್ಪಿನಕಾಯಿ ಎಲ್ಲ ಹಾಕ್ತೀವಿ ನಾವು.
ಇದೇನು ನಂಜು ಬಟ್ಲು ಗಿಡ ತಾನೆ ಇದು?
ಇದು ದೇವ್ರಿಗೆ, ಇದು ಶಿವನಿಗೆ ತುಂಬ ಇದಲ್ಲ ಅಜ್ಜಿ, ನಂಜು ಬಟ್ಲು ಹೂವು ಶಿವನ್ಗೆ ತಾನೇ ಬಳಸೋದು.
ನೋಡಿ, ಇದು ನಂಜು ಬಟ್ಲು ಗಿಡ ಅಂತ ಹೇಳ್ತಾರೆ. ದೇವರಿಗೆ ತುಂಬ ಇಷ್ಟ ಇದು, ಶಿವನಿಗೆ ನಂಜು ಬಟ್ಲು ಹೂವು ಅಂದರೆ.
ಇದು ಶಿವನಿಗೆ ತುಂಬ. ನೋಡಿ, ಇದು ಎಲೆ ಬೀಳು,
ವಿಳ್ಯದೆಲೆ.
ಬಿಸಿಲಲ್ಲಿ ವೀಳ್ಯದೆಲೆ, ಈ ಬಿಸಿಲಲ್ಲಿ ಏನೂ ಬರಲ್ಲ. ಇದೇನೋ ಫ್ಲವರು ನೋಡಿ ಇಲ್ಲಿ ಎಷ್ಟು ಚೆನ್ನಾಗುಂಟು, ಯೆಲ್ಲೋ ಕಲರ್ ಫ್ಲವರು. ಇದೇನು ಗಿಡ ಅಜ್ಜಿ?
ಈ ಯೆಲ್ಲೋ ಕಲರ್ ಫ್ಲವರ್ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ. ಎಲೆ ಬೀಳು ಬೇಸಿಗೆನಲ್ಲೂ ನೀರು ಹಾಕಿ ಬೆಳೆಸಿರೋದು ಎಷ್ಟು ಚೆನ್ನಾಗಿದೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ದಾಸವಾಳ ಅಂತೂ ತುಂಬಾ ಬಿಟ್ಟಿತ್ತು. ನಾವು ಸಿಟಿನಲ್ಲಿರೋರು ಹೂವನ್ನ ದುಡ್ಡು ಕೊಟ್ಟು ತಗೊಳ್ತೀವಿ ನೋಡಿ, ಇಲ್ಲಂತೂ ಯಾರು ಕುಯ್ಯೋರು ಇಲ್ಲ, ಏನಿಲ್ಲ. ರೋಡ್ ಕಡೆಗಿರೋದಿದು, ಯಾರಾದರೂ ಕುಯ್ಕೊಂಡೋದ್ರು ಆಯಿತು, ಹಾಗೆ ಇದ್ದರೂ ಆಯಿತು. ಇದಂತೂ ನಂಗೆ ತುಂಬ ಇಷ್ಟ ಆಯಿತು ಫ್ಲವರು, ತುಂಬ ಚೆನ್ನಾಗಿದೆ ಫ್ಲವರ್ ಇದು. ಇದು ಕ್ರೋಟನ್ನು, ಇದು ಬಂಚಲ್ ಬಂಚಲ್ ರೆಡ್ ಕಲರ್, ಇದು ನಾಲ್ಕು ಕಲರ್ ಇದೆ ಎಲ್ಲೋ ಇದು.
ನೋಡಿ, ಇದು ಕಮ್ಯುನಿಸ್ಟ್ ಅಂತ ಹೇಳ್ತಾರೆ. ಇದೆಲ್ಲ ಭಾಗದಲ್ಲೂ ಸಿಗುತ್ತೆ ಸಾಮಾನ್ಯ, ನೋಡಿರ್ಬೋದು ನೀವು. ಇದು ಏನೋ ಔಷಧಿ ಗಿಡ ಅಂತೆ. ನೋಡಿ, ನಮ್ಮ ಅಜ್ಜಿ ಹೇಳ್ತಾರೆ ಇವಾಗ. ಏನಕ್ಕೆ ಅಜ್ಜಿ ಇದು ಯೂಸ್ ಮಾಡ್ತಾರೆ?
ಕೈ ಕಡ್ಕೊಂಡ ತಕ್ಷಣ ರಕ್ತ ಬರ್ತದಲ್ಲ, ಅದನ್ನ ಕೈಲಿ ಅರ್ದು ಬಿಟ್ಟು ಅದರ ರಸ ತೆಗ್ದು ಗಾಯಕ್ಕೆ ಹಾಕಿ ಒಂದು ಪಟ್ಟಿ ಕಟ್ಟಿಬಿಟ್ರೆ ಆಯಿತು.
ಹಾಂ ಹಾಂ ನೋಡಿ, ಇವಾಗ ಕೈ ಕಾಲೇನಾದರೂ ಪೆಟ್ಟು ಮಾಡ್ಕೊಂಡ್ರೆ, ಅಂದರೆ ಹಾ ಕಡ್ಕೊಂಡ್ರೆ ಎಲ್ಲ ಆ ರಕ್ತ ಬರ್ತಾ ಇರುತ್ತಲ್ವ, ಆವಾಗ ಇದನ್ನು ತಗೊಂಡು ಕ್ಲೀನಾಗಿ ಕೈಯಿಂದ ಅದನ್ನು ಹಿಸುಕ್ಬಿಟ್ಟು ಅದರಲ್ಲಿ ರಸ ಬರುತ್ತಲ್ಲ, ಅದನ್ನು ಹಾಕಿ ಕಟ್ಟಿ ಬಟ್ಟೆ ಕಟ್ಟಿದ್ರೆ ಬ್ಲಡ್ ನಿಂತು ಆ ಗಾಯಕ್ಕೆ ಬೇಗ ಕೂಡುತ್ತಂತೆ. ನೋಡಿ, ಈ ಥರದ್ದೆಲ್ಲ ಆಯುರ್ವೇದಿಕ್ ಔಷಧಿಗಳಿರುತ್ತೆ, ನೋಡಿ ತಿಳ್ಕೊಬೇಕು ನಾವು. ನಮಗೆ ಗೊತ್ತಿರೋದೇ ಇಲ್ಲ. ಏನಾದರೂ ಪೆಟ್ಟಾದರೆ ಸಾಕು ನಾವು ಹಾಸ್ಪಿಟ್ಲಿಗೆ ಹೋಗ್ತೀವಿ. ಆ ಥರ ಹಾಸ್ಪಿಟ್ಲಿಗೆ ಹೋಗಿ ಇಂಗ್ಲೀಷ್ ಮೆಡಿಸನ್ ಮಾಡಿಸ್ಕೊಳ್ಳೋದಕ್ಕಿಂತ ಫಸ್ಟು ಈ ಥರ ಮಾಡೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ನೋಡಿ, ಇದು ಗೊತ್ತಿರುತ್ತೆ, ಕಮ್ಯುನಿಸ್ಟ್ ಅಂತ ಹೇಳ್ತಾರೆ ಇದಕ್ಕೆ, ಕಮ್ಯುನಿಸ್ಟ್ ಗಿಡ ಅಂತ. ಬೇರೆ ಕಡೆ ಏನು ಹೇಳ್ತಾರೆ ಅಂತ ನಂಗೆ ಕಮೆಂಟ್ ಮಾಡಿ ತಿಳಿಸಿ, ಸರಿನಾ? ನೋಡಿ, ಹತ್ರದಿಂದ ತೋರಿಸ್ತಾ ಇದ್ದೀನಿ ನೋಡಿ, ಚೆನ್ನಾಗಿದೆ. ಇದು ಸ್ವಲ್ಪ ಸ್ಮೆಲ್ ಇರುತ್ತೆ ಗಿಡ ಇದು. ನೋಡಿ, ಇದು ನಂಜುಬಟ್ಲು ಗಿಡ. ನೋಡಿ ಎಷ್ಟು ಚೆನ್ನಾಗಿದೆ
ಪಂಚಪತ್ರೆ ಇತ್ತು, ಒಳ್ಳೆ ಐತೆ ನೋಡಿ ಪಂಚಪತ್ರೆ.
ನೋಡಿ. ಇದು ಇದು ಶಿವನಿಗೆ ತುಂಬ ಶ್ರೇಷ್ಠವಾದ ಹೂವು ಅಂತ ಹೇಳ್ತಾರೆ ನಮ್ಮ ಕಡೆ. ನೋಡಿ, ಬೇಸಿಗೆ ಆದ್ರೂ ಪಾಪ ಎಲೆಗಳೆಲ್ಲ ಉದುರೋಗಿದೆ. ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ, ಪಂಚಪತ್ರೆ ಅಂತ ಹೇಳ್ತಾರೆ ಇದಕ್ಕೆ.
ಒಂಚೂರು
ನಿಮ್ಗೆ ಗೊತ್ತಾಗ್ಬೋದು. ನಾನು ಹತ್ರದಿಂದ ತೋರಿಸ್ತೀನಿ ಇರಿ, ಆಮೇಲಿಂದ ಫೋಟೋ ಹೊಡೆದು ಹಾಕಿರ್ತೀನಿ. ನೋಡಿ, ಅಲ್ಲಿದೆ ನೋಡಿ, ಇದೆಲ್ಲ ಅದು ಇದು ಪಂಚಪತ್ರೆ ಅಂತಾರೆ.
ಅದು
ಇದಕ್ಕೆ ಮಕ್ಕಳಿಗೆಲ್ಲ ಕಟ್ತಾರಂತೆ. ಇದು ಹುಷಾರಿಲ್ಲ, ಏನಕ್ಕೆ ಅಜ್ಜಿ ಇದು ಕಟ್ಟೋದು?
ಜ್ವರ ಬಂದರೆ ಮಾತ್ರೆ ಹುಯ್ಯೋ ಹೊತ್ತಿಗೆ ಇದನ್ನ ರಸ ತೆಗೆದು ಮಾತ್ರೆ ಹುಯ್ಬೋದು.
ಮಕ್ಕಳಿಗೆ ಜ್ವರ ಬಂದರೆ ಎಲ್ಲ ಮಾತ್ರೆ ಕುಡಿಸ್ತಾರಲ್ವ, ಮಾತ್ರೆ ಜೊತೆ ಇದನ್ನು ಹಾಕಿ ಕುಡಿಸ್ಬೋದು. ಇಲ್ಲಾಂದರೆ ಇದನ್ನೇ ಒಂದು ಎಲೆ ತಗೊಂಡು ಕ್ಲೀನಾಗಿ ಅರ್ದ್ಬಿಟ್ಟು ಬಾಯಿಗೆ ತಿನ್ನಿಸ್ತಾರೆ ನಮ್ಮ ಕಡೆ. ನೋಡಿ, ಇದೆಲ್ಲ ಹಳ್ಳಿ. ಬೇಕು ನಿಮ್ಗೆ ಈ ಥರ ವೀಡಿಯೋಸ್ ಅಂದರೆ ನಂಗೆ ಕಮೆಂಟ್ ಮಾಡಿ, ನಾನು ತಿಳಿಸ್ತೀನಿ. ನಾನು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ. ಗಿಡ ಇಲ್ಲಿ ನೋಡಿ, ಹೀರೆಕಾಯಿ ಬೀಳೆಲ್ಲ ಬತ್ತು ಹೋಗ್ಬಿಟ್ಟಿದೆ ಪಾಪ.
ಬಿಡು ಬಿಡು.
ಉಪ್ಪೇರಿ ದಾರಿ ಇರಲ್ಲ.
ತುಪ್ಪ ಹೀರೆಕಾಯಿ ಅಂತಾರೆ ಇದನ್ನು. ತುಂಬ ಟೇಸ್ಟ್ ಇದು ಮಾತ್ರ. ಪಲ್ಯ ಎಲ್ಲ ಮಾಡಿ ಎಣ್ಣೆಗಾಯಿ ಮಾಡಿದರೆ ಸಖತ್ ಟೇಸ್ಟ್ ಇರುತ್ತೆ. ನೋಡಿ, ಇದೆಲ್ಲ ಒಣಗೆ ಹೋಗಿದೆ, ಸ್ವಲ್ಪ ನೀರಿಲ್ಲ ಅದಕ್ಕೋಸ್ಕರ ಈ ಸತಿ ಮಳೆ ಇಲ್ದಲೇ ಎಲ್ಲ ಬತ್ತೋಗಿದೆ ಪಾಪ. ನೋಡಿ
ಒಂದೇ ಐತೆ ನೋಡು, ಮೊನ್ನೆ ಎರಡು ಕುಯ್ದ್ವಿ.
ನೋಡಿ ಇಲ್ಲಿ ಹಾಗಲಕಾಯಿ ಇಲ್ಲಿ ನೋಡಿ, ಇದು ಕೂಡ ಆಯುರ್ವೇದಿಕ್ಕೇನೆ. ಇದು ಸೊಪ್ಪೆಲ್ಲ ಯೂಸ್ ಮಾಡ್ತಾರೆ, ಬೆಳಗ್ಗೆ ಹೊತ್ತು ಹಾಳು ಹೊಟ್ಟೆಗೆಲ್ಲ ತಿಂತಾರೆ. ಹುಳ ಇರೋ ಹುಳ ಇರುವಾಗ ಹೊಟ್ಟೆಯಲ್ಲಿ ಹುಳ ಇದ್ದವ್ರಿಗೆ ಹಾಗಲಕಾಯಿ ರಸ ಎಲ್ಲ ಕುಡಿಸ್ತಾರೆ, ಚೆನ್ನಾಗಿರುತ್ತೆ. ನೋಡಿ, ಇದೊಂದು ಫ್ಲವರು ತುಂಬ ಗೊಂಚಾಗಿ ಬರುತ್ತೆ. ಇದು ಆರು ತಿಂಗಳು ಗಿಡ ಅಂತ ಹೇಳ್ತೀವಿ. ನಿಮ್ಮ ಕಡೆ ಏನು ಹೇಳ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಗಿಡದ್ದು ಹೆಸರು ಪರ್ಫೆಕ್ಟಾಗಿ ನನಗೆ ಗೊತ್ತಿಲ್ಲ ಏನು ಅಂತ ಹೇಳ್ಕೊಂಡು. ನಾವು ಆರು ತಿಂಗಳು ಗಿಡ ಅಂತ ಹೇಳ್ತೀವಿ. ಯಾಕೆ ಅಂದರೆ ಇದು ಒಂದು ಸತಿ ಹೂ ಬಿಟ್ಟರೆ ಆರು ತಿಂಗಳು ಮಾಜಲ್ಲ ಅಂತ ಗಿಡ ಹೂವು. ಹಾಗಾಗಿ ಇದನ್ನು ಆರು ತಿಂಗಳು ಗಿಡ ಅಂತ ಕರೆಯೋದು. ನೋಡಿ ಚೆನ್ನಾಗಿ ರೋಸ್ ನೋಡಿ ಎಷ್ಟು ರೋಸ್ ಇದೆ ಅಂತ, ಎಷ್ಟು ಖುಷಿಯಾಗುತ್ತೆ ಗೊತ್ತಾ ನೋಡೋದಕ್ಕೆ. ಮನೆ ಹತ್ರ ಈ ಥರ ಗಿಡಗಳಿದ್ರೆ ಏನೋ ಒಂಥರ ಪಾಸಿಟಿವು. ಬಾಳೆಗೊನೆ ಇದು ನಮ್ಮದು ಕಲ್ಯಾಣಿ ಬಾಳೆ ಅಂತ ಇದೇನು
ಕಲ್ಯಾಣ ಬಾಳೆ. ಸಾರು ಮಾಡೋದು ಹಣ್ಣಾಗುತ್ತೆ.
ಅಂದರೆ ಇದು ಸಾಂಬಾರು ಮಾಡೋ ಬೇಳ ಬಾಳೆ. ನೋಡಿ ಇಲ್ಲಿ ಯೆಲ್ಲೋ ಕಲರ್ದು ಕನಕಾಂಬ್ರ. ಇದು ವೀಡಿಯೋನೇ ಸರಿ ಬರ್ತಾ ಇಲ್ಲ ಯಾಕೋ, ಬಿಸಿಲು ಜಾಸ್ತಿ. ಅದು ಯೆಲ್ಲೋ ಕಲರ್ ಕನಕಾಂಬ್ರ. ಜಾಗ ಇದ್ದಲ್ಲೆಲ್ಲ ಹಾಕಿರೋದೆ ಆಗಿದೆ ನೋಡಿ
ತೆಗಿಯೋದಿಲ್ಲ ನಾನು.
ನೋಡಿ
ಈ ತೆಂಗಿನ ತಪ್ಪು ತೆಗಿಯೋದಾಗಿದ್ದರೆ
ನೋಡಿ ಹೂ ಇದು ಇವಾಗ ಹೂ ಆಗಿರೋದು ನೋಡಿ. ನೀರಿಲ್ಲದೆ ಪಾಪ ಯಾವ ಥರ ಆಗಿತ್ತು ತೋರಿಸ್ ನೋಡಿ. ಇಲ್ಲಿ ನೀರೇ ಇಲ್ಲ, ನೀರಿಲ್ದಲೆ ಪಾಪ ಎಲ್ಲ ಕರ್ತೋಗ್ತಿದೆ ಹೂ.
ತಿಂಗಳಿಂದ.
ಬೇಜಾರಾಗುತ್ತೆ ಇದನ್ನ ನೋಡಿದ್ರೆ. ನೋಡಿರಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿದೆ. ಇದು ಎರಡೆರಡು ರೌಂಡ್ ಹೂ ಬರುತ್ತೆ ಕಾಳಿದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗಿಡ, ತುಂಬ ಚೆನ್ನಾಗಿದೆ. ತುಂಬ ಹಳ್ಳಿ ಕಡೆ ಇದ್ದವ್ರಿಗೆ ಏನು ತರಕಾರಿಗೆ ಏನು ಬರ ಇಲ್ಲ. ನೋಡಿ ನಮ್ಮ ಅಮ್ಮ ಎಲ್ಲ ಕೊಚ್ಚಾಕ್ಬಿಟ್ಟಿದ್ದಾರೆ, ಅದು ಕಾಡು ಥರ ಆಗಿದೆ ಅಂದ್ಕೊಂಡು ಎಲ್ಲ ಕೊಚ್ಚಾಕಿದ್ದಾರೆ. ನಾವು ಸಿಟಿಲಿರೋರೆಲ್ಲ ದುಡ್ಡು ಕೊಟ್ಟು ತಗೊಳ್ಬೇಕಾದ್ರೆ ಅದು ಗೊತ್ತಾಗುತ್ತೆ ಅದ್ರ ಬೆಲೆ, ಇವ್ರಿಗೆ ಹಳ್ಳಿಲಿರೋರಿಗೆ ಅಷ್ಟು ಗೊತ್ತಾಗಲ್ಲ.
ಇಲ್ಲಿ ಸೀ ಇಲ್ಲಿ ಸೀಸಾರಿ ಬೀಳು, ಬಸ್ಲು ಬೀಳು.
ನೋಡಿ ಇದು ಸಿಹಿ ಸೋರೆಕಾಯಿ ಬೀಳಂತೆ.
ಇಲ್ಲಿ ಇಲ್ಲಿ ಒಂದು
ನೋಡಿ ಇದು ಸಿಹಿ ಸೋರೆಕಾಯಿ ಬೀಳಂತೆ ಇದು. ಇಲ್ಲೊಂದು ನೋಡಿ, ಇಲ್ಲೂ ಇಲ್ಲೂ ಕೂಡ ದಾಸವಾಳ ಇದೆ.
ಇದು ಸಿಬ ಸೀಸಾರಿ ಬೀಳು ಇದು ಇದು
ಇದು ಹೀರೆ ಬೀಳು, ಹೀರೆಕಾಯಿ ಇದು. ನೋಡಿ ಇಲ್ಲಿ ಸೋರೆಕಾಯಿ, ಇಲ್ಲಿ ಇಲ್ಲಿ ನೋಡಿ ಕಾಣಿಸ್ತಿದೆ ಸೋರೆ ಬೀಳು.
ಇಲ್ಲಿ ಬ ಇದು ಸಾರಿ ಬೀಳು ಇಲ್ಲಿ ಚೆನ್ನಾಗೈತೆ.
ನೋಡಿ ಇದು ಸೋರೆ ಬೀಳು.
ಈಗ ಬಿಡ್ತಾ ಇರೋದು.
ನೋಡಿ ಇಲ್ಲಿ ಬಸಳೆ ಸೊಪ್ಪು.
ಬಸಳೆ ಸೊಪ್ಪು ತೆಗಿ.
ನೋಡಿ ಬಸಳೆ ಸೊಪ್ಪು ಎಷ್ಟು ಚೆನ್ನಾಗಿದೆ ನಮ್ಮ ಮನೆ ಬಸಳೆ ಸೊಪ್ಪು.
ನಿಂಗೆ ಅಂತಲೇ ಬಿಟ್ರು ಅದನ್ನ
ಹೋ ಹೋ ನಮ್ಮ ಅಜ್ಜಿ ಹೇಳ್ತಿದ್ದಾರೆ ನೋಡಿ, ನನಗೆ ಅಂತ ಬಿಟ್ಟಿರೋದಂತೆ,
ನನ್ನಿಂದ ಕುಯ್ಯೋದು ಕುಯ್ಯೋದು ಅಂತ ಅದಕ್ಕೆ ತಗೋ.
ನಾನು ಬರ್ತೀನಿ ಅಂತ ಬಿಟ್ಟಿದ್ದಾರಂತೆ, ನನಗೆ ಅಂತ ಬಿಟ್ಟಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ.
ಇನ್ನೊಬ್ಬ ಬರ್ತಾಳೆ ಅವಳಿಗೆ ಆಸೆ ಅಂತ
ನಾನು ಬರ್ತೀನಿ ನನಗೆ ಆಸೆ ಅಂತ ಬಿಟ್ಟಿರೋದಂತೆ. <laughs> ನೋಡಿ ನಮ್ಮ ಅಜ್ಜಿ ಹೇಳೋದು.
ಹೊಸ ಬೀಳಲ್ಲ.
ಈ ಕನಕಾಂಬ್ರ ಅಂತೂ ಸುತ್ತೆಲ್ಲ ಇದೆ, ಎಷ್ಟು ಬೇಕಾದರೂ ಕುಯ್ದು ದಿನಕ್ಕೊಂದು ಐದಾರು ಮಾರು ಮಾರ್ಬೋದು ನಮ್ಮ ಮನೇಲಿ ಮಾರಿದ್ರೆ. ಬಟ್ ನಮ್ಮ ಮನೇಲಿ ಯಾರೂ ಕಟ್ಟೋದು ಇಲ್ಲ, ಮಾರೋದು ಇಲ್ಲ. ನೋಡಿ, ಇದು ಕಾಫಿ ತೋಟ, ಪಕ್ಕದಲ್ಲೇ ತೋಟ ಇರೋದು. ಎಲ್ಲ ನೀರಿಲ್ಲದೆ ಹೆಂಗೆ ಕಾಡು ಥರ ಆಗ್ಬಿಟ್ಟಿದೆ, ಬರ ಬಂದ್ಬಿಟ್ಟಿದೆ ಗಿಡ. ನೋಡಿ ಇಲ್ಲಿ ಹೇಗಾಗ್ಬಿಟ್ಟಿದೆ ಅಂತ, ಎಲ್ಲ ಗಿಡ ಅಡಿಕೆ ಕಾಫಿ ಎಲ್ಲ ಬರ ಬಂದಂಗೆ ಆಗ್ಬಿಟ್ಟಿದೆ ಫುಲ್ಲು.
ಸೀಮೆ ಸೌತೆಕಾಯಿ ಗಿಡ ಅಂತೆ,
ನಾವು ಸೀಬದನೆಕಾಯಿ ಅಂತೀವಿ, ಅದು ಸೀಮೆ ಸೌತೆಕಾಯಿ ಅಂತಾರೆ.
ಅದೇ ತಲೆ ಒಡ್ಕನ್ಕಾಯಿ ಅಂತಾರೆ ನಮ್ಮ ಮೈಸೂರು ಭಾಗದಲ್ಲೆಲ್ಲ. ಇಲ್ಲಿ ನಾವು ಸೀಮೆ ಸೌತೆಕಾಯಿ ಅಂತ ಹೇಳ್ತೀವಿ. ಒಂದೊಂದು ಕಡೆ ಒಂದೊಂದು ಥರ ಹೇಳ್ತಾರೆ.
ಈ ಚೀಟೆ ಹೂವನ್ನೇ ಒಂದು ನಾಲ್ಕೈದು ಕಲರ್ ಇದೆ ನೋಡಿ. ಇದು ಪಿಂಕು, ಅಲ್ಲಿ ತೋರಿಸಿದ್ದು ಅದೊಂಥರ ಪಿಂಕು. ನೋಡಿ, ಇದು ಪರ್ಪಲಿಶ್ ಪಿಂಕು.
ಇದೆ ಇದು ಗೆಣ್ಣವ್ರೆ. ಈ ಬಾಳೆ ಗಿಡಕ್ಕೆಲ್ಲ ಅಂಟಿಸಿರ್ತಾರೆ, ತುಂಬ ರುಚಿ ಇರುತ್ತೆ ಇದು.
ಭಾಳ ರುಚಿ. ತುಕ್ಕದ.
ಆವಾಗಲೇ ತೋರಿಸಿದ್ದು ರೋಬಸ್ಟ. ನೋಡಿ ಇದು ಅರೇಬಿಕಾ. ಇದೇನು ಪನ್ನೀರ್ಲು ಮರನಾ ಇದು?
ಹ್ಞೂ.
ನೋಡಿ ಇದು ಪನ್ನೀರ್ಲು ಮರ. ನೋಡಿ ಯಾವುದಿಲ್ಲ ಅನ್ನೋದಿಲ್ಲ ನಮ್ಮ ಮನೆ ಹತ್ರ, ಎಲ್ಲದೂ ಇದೆ, ಪ್ರತಿಯೊಂದು ಹಣ್ಣಿನ ಮರನೂ ಇದೆ.
ಅದೊಂದು ಇತ್ತಲ್ಲ.
ನೋಡಿ ಇದು ಇದು ರೋಬಸ್ ಅರೇಬಿಕದು ಚಿಕ್ಕ ಚಿಕ್ಕ ಎಲೆ ಇರುತ್ತೆ, ರೋಬಸ್ಟ ದೊಡ್ಡ ದೊಡ್ಡ ಎಲೆ ಇರುತ್ತೆ.
ಏಲಕ್ಕಿ ಗಿಡ.
ಇದು ಏಲಕ್ಕಿ ನೋಡಿ, ನೀರಿಲ್ಲದೆ ಎಲ್ಲ ಬತ್ತೋಗ್ಬಿಟ್ಟಿದೆ. ನೋಡಿ ಇದು ಗಾಳಿ ಔಷಧಿ ಗಿಡ ಅಂತ.
ಇದು.
ಇದನ್ನು ನಾನು ಇನ್ನೊಂದು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಔಷಧಿ ಗಿಡಗಳದ್ದೇ ಎಲ್ಲದುವೆ, ಏನೇನು ಔಷಧಿ ಗಿಡ ಇದೆ ನಮ್ಮ ಮನೇಲಿ ಅಂತ, ಹೇಗೆ ಯೂಸ್ ಮಾಡೋದು ಅಂತ. ನಿಮ್ಗೆಲ್ಲರೂ ಹತ್ರದಲ್ಲಿ ಸಿಕ್ಕಿದರೆ ನೀವು ಇದನ್ನು ಯೂಸ್ ಮಾಡ್ಕೊಳ್ಳಿ, ಸರಿನಾ? ನಾನು ಹೇಳ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.
ನೋಡಿ, ಇದೇ ಥರ ನಾನು ಇನ್ನು ನಾಳೆ ನಾ ನೆಕ್ಸ್ಟ್ ವೀಡಿಯೋದಲ್ಲಿ ಔಷಧಿ ಗಿಡಗಳನ್ನ ತೋರಿಸ್ತೀನಿ. Thank you for watching. ಎಲ್ರಿಗೂ ಒಳ್ಳೆಯದಾಗಲಿ. ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೆಯದಾಗಲಿ.